ನಮಸ್ಕಾರ ಪ್ರಜಾ ರಾಜ್ಯ ಕಾಣ ನ್ಯೂಸ್ ಗೆ ಸ್ವಾಗತ ನಾನು ಗುರ್ಲಾಪುರದಲ್ಲಿ ಹತ್ತು ದಿನ ಹೋರಾಟ ಆಯ್ತು ಸರ್ ಗುರ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಲ್ಲ ಅಂತ ಹೇಳಿ ಬಹಳ ಪ್ರತಿಭಟನೆ ಮಾಡಿದ್ರು ನಿಮ್ಮ ಯಾಕೆ ಪ್ರತಿಕ್ರಿಯೆ ನಮಗೆ ಹೇಳಿದ್ರು ಹನ್ನೆರಡು ನೂರು ರೂಪಾಯಿ ಘೋಷಣೆ ಮಾಡಿದ್ರೆ ಇಲ್ಲಿ ತಕ್ಕೊಳ್ತು ಅಂತ ಹೇಳಿದ್ರು ಯಾರು ಡಿ ಸಿ ಅವ್ರಿಗೆ ರೈತ ಸಂಘ ಮಾತುಕತೆ ಅವ್ರು ನಡೀತಾನೆ ಇತ್ತು ಮೊದಲು ಮೂರ್ ಸಾವಿರ ಬಂತು ಮೂರ್ ಸಾವಿರದ ಐವತ್ತು ಬಂತು ಮೂರ್ ಸಾವಿರದ ನೂರಕ್ಕೆ ಬಂದಾಗ ಡಿಸಿ ಸಿ ಆಫೀಸ್ ಗಲಾಟೆ ಆಯ್ತು ಅವ್ರಿಗೆ ನಮಗೆ ಆಗೋಲ್ಲ ಅಂತ ಅವರು ಇಲ್ಲಿಂದ ಗುಲಾಪುರ ಶಿಫ್ಟ್ ಆದ್ರು ಆಮೇಲೆ ಡಿಸಿ ಸಿ ಅವ್ರು ಬಂದ್ರು ಈಗಿದೆ ಹನ್ನೆರಡು ನೂರ ಅಂದ್ರೆ ಅವ್ರು ಒಪ್ಕೋತಾರೆ ಸೊ ನೀವು ಹೇಳಿದ್ರೆ ನಾವು ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು ಸೊ ಎಲ್ಲಾ ಎಲ್ಲರ ಜೊತೆ ಮಾತಾಡಲ ಕೆಲವ್ರ ಜೊತೆ ಮಾತಾಡಿದ್ವಿ ಆಯ್ತ್ ಸ್ವಲ್ಪ ಲಾಸ್ ಆದ್ರೂ ಕೂಡ ಹನ್ನೆರಡು ನೂರ ಕೊಡೋಣ ಎಲ್ಲಾರ್ಗು ಪರವಾಗಿ ನಾವು ಒರಿಸ್ಕೊಂಡು ಅವ್ರಿಗೆ ಹೇಳಿದ್ವಿ ಡಿ ಸಿ ಅವ್ರು ಹೋಗಿ ಅನೌನ್ಸ್ ಮಾಡಿದ್ರು ಹಿಂದೆ ತಕ್ಕ ಹಿಂದೆ ಹೋಗಲಿಲ್ಲ ಮತ್ತೆ ಮುಂದುವರಿತು ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಅಂತ ಪ್ರಶ್ನೆ ಉದ್ಭವಿಸಲ್ಲ ನಾವೇನೋ ಆಸೆ ಇಟ್ಟಿದಿವಿ ಆ ಇದನ್ನ ಅಂತ ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ ಅದಕ್ಕೆ ನಾವು ಎಚ್ ಕೆ ಪಾಟ್ನವ್ರ ಕಳಿಸಿದ್ವಿ ನಂತರ ಅದು ಬೆಂಗಳೂರು ಡಿಸ್ಟಿಕ್ ಆಯ್ತು ಸಾಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ಆಗ್ತಿರಕಿಲ್ಲ ಯಾಕೆ ಹನ್ನೆರಡು ನೂರ ಕಡೆ ಹೆಚ್ಚಿಗೆ ಅಂತ ಅದಕ್ಕೆ ನನ್ನ ಕಡೆ ಇರಲಿಲ್ಲ ಮೂರ್ ಸಾವಿರದ ಎರಡ್ನೂರು ಹೀಗಾಗಿ ನಾವು ಹೋಗದೇ ಇರೋದಕ್ಕೆ ಅದಕ್ಕ ಕಾರಣ ಆದ್ರೂ ಕೂಡ ಟ್ಯಾಕ್ಸಿ ಅವ್ರಿಗೆ ಇರೋದ್ರ ಮಧ್ಯ ಮೂರ್ ಸಾವಿರದ ಎರಡ್ನೂರನ್ನ ಘೋಷಣೆ ಮಾಡ್ತೀವಿ ಅದು ಕೂಡ ದೊಡ್ಡ ಅಮೌಂಟ್ ಇತ್ತು ಸರ್ಕಾರ ಅದಕ್ಕೆ ರೈತ ಸಂಘ ಹೋಗ್ತಿಲ್ಲ ಸಿ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಮ ನೇತೃತ್ವದಲ್ಲಿ ಬಗೆಹರಿಸ ಅಂತ ಬಗೆಹರಿದೆ ಮುಕ್ತ ಆಗಿದೆ ಸಚಿವರು ಏನ್ ಹೇಳ್ತಾ ಇದ್ದಾರೆ ಉಸ್ತುವಾರಿ ಸಚಿವರು ಇದ್ದಿದ್ದ ಅವ್ರು ನಾವ್ ಹೋಗ್ತಾ ಬಂದಿದ್ದಕ್ಕೆ ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರಕ್ ಕಡಾಯ್ತಲ್ವ ಅಂತಂದಿರ ಅದ್ ಅದೇ ಹೇಳಿದ್ರು ಹೇಳಿದ್ರ ನಾವೇ ಅದನ್ನು ಇಲ್ಲಿ ನಮ್ಮ ಅಂತೇಲಿ ಮುಗಿಲಿಕ್ಕೆ ಪ್ರಯತ್ನ ಮಾಡ್ದೆವು ಬಟ್ ಇದ್ರ ರಾಜಕೀಯ ಸರ್ ಇದ್ರಲ್ಲಿ ಏನಾದ್ರು ಮುಗಿಸಿ ಮುಂದೆ ಹಠ ಹಿಡಿಯಕ್ಕೆ ಅಥವಾ ಬಿಜೆಪಿ ವಿಜಯಂದ್ರ ಬಂದಿದ್ದಕ್ಕ ಏನಾದ್ರು ಎಡ್ವರ್ಸ್ ಆಯ್ತದ ಏನೆಲ್ಲ ರೈತ ಸಂಘದವರು ಅದೇನ ಅವರೇನು ಅದೇ ರಾಜಕೀಯ ಆದ್ರು ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಬಂದಿದ್ ಬಿಜೆಪಿ ಅವರು ರೈ ಸಂಘವರು ತಮ್ಮ ಪರವಾಗಿ ಅವ್ರು ಹೋರಾಟ ಮಾಡ್ತಿದ್ರು ಇವ್ರು ಕೆಲವ್ರು ಅಲ್ಲಿ ಹೋಗಿ

ನಿಭಾಯಿಸಿ ರೈತರಿಗೆ ಬಾಗಲಕೋಟೆಯಲ್ಲಿ ಬಾಗಲಕೋಟೆ ಬಿಜಾಪುರ ಕಲಬುರಗಿ ಮೂರ್ ಕಡೆ ಹೋರಾಟ ಒಂದ್ಸರಿ ಸರ್ಕಾರ ಒಂದ್ ನಿರ್ಧಾರ ತಗೊಂಡ್ರೆ ಅದ ಎಲ್ಲರಿಗೂ ಸರ್ಕಾರ ಮಾಡಬೇಕು ಅವ್ರು ಯಾಕಂದ್ರೆ ಕಾರ್ಖಾನೆ ಕೂಡ ಉಳಿಬೇಕು ಕಾರ್ಖಾನೆ ಉಳಿಬೇಕು ರೈತರು ಉಳಿಬೇಕು ಆ ಫಾರ್ಮರ್ ಎರಡ್ ಮೂರು ಸಿಡಿಂದ ಸದಸ್ಯರನ್ನ ಶಾಸಕರನ್ನ ಚರ್ಚೆ ಮಾಡಿ ಇವತ್ತು ಅಂತಿಮವಾಗಿ ಚರ್ಚೆ ಮಾಡಿ ಬ್ಯಾಂಕ್ ನ ಅಧ್ಯಕ್ಷರಾಗಿ ನಮ್ಮ ಗುಂಪಿನಿಂದ ಅವ್ರಿಗೆ ಅಧ್ಯಕ್ಷ ಆಯ್ಕೆ ಮಾಡಿ ಒಮ್ಮತ್ತು ಉಪಾಧ್ಯಕ್ಷರಾಗಿ ರಾಜೀವ್ ಕಾಜಿ ಅವರು ಕಾಗೋಡು ಎಂ ಎಲ್ ಎಲ್ಲ ಹೀಗಾಗಿ ಅವರೆಲ್ಲಾ ಅಭಿಪ್ರಾಯ ಬಿಡುದು ಅವ್ರನ್ನ ಮೂವತ್ತು ನಾವು ತಿಂಗಳ ಅರ್ಧ ಅರ್ಧ ಮೂವತ್ತು ತಿಂಗಳಿಗೆ ಈ ಒಂದು ಮೂವತ್ತು ತಿಂಗಳಿಗೆ ಬೇರೆ ಅವರು ಅಂದ್ರೆ ಬಿಜೆಪಿ ಬಿಜೆಪಿಯಿಂದ ಅಧ್ಯಕ್ಷ ಕಾಂಗ್ರೆಸ್ ಇದೆ ಮುಂದೆ ಸಾರಿ ಕಾಂಗ್ರೆಸ್ ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಅವರು ಯಾಕಂದ್ರೆ ಹಿಂದೆ ಕೂಡ ನಾವು ಅದಾಗೆ ನಾವು ಮೂರೇ ಜನ ಇದ್ದೀವಿ ಹದ್ಮೂರ್ ಜನ ಬಿಜೆಪಿ ಅವರ ನಮ್ಗೆ ಅಧ್ಯಕ್ಷ ಅವ್ರಿಗೆ ಅದ್ರಲ್ಲಿ ಯಾವದೇ ಪಾರ್ಟಿ ಇಲ್ಲ ಮುಂಚೆ ಕೂಡ ಹೇಳಿದ್ವಿ ಇವತ್ತು ಕೂಡ ಡಿಸಿಸಿ ಬ್ಯಾಂಕ್ ಬೆಳೆಸಲಿಕ್ಕೆ ಒಂದು ಫಾರ್ಮುಲಾ ಇದೆ ಸರಿಗಾಗಿ ಬೆಳಿಗ್ಗೆವರೆಗೂ ಲಕ್ಷ್ಮಣ ಸವದಿ ಅವ್ರ ಮನೇಲಿ ಕೊನೆಗಳಿಗೆ ಇಲ್ಲ ಅವ್ರದ್ದು ಒಂದು ಅಲ್ಲಿ ಒಂದು ಚುನಾವಣೆ ಇದೆ ಕೃಷ್ಣ ಸಹಕಾರಿ ಸಂಘ ಚುನಾವಣೆ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸಂಬಂಧ ಅವ್ರ ಮುಂಚೆ ಅಂದ್ರೆ ಸಿಎಂ ಏನಾದ್ರೂ ಸೂಚನೆ ಕೊಟ್ಟಿದ್ರ ಅಧ್ಯಕ್ಷನ ಮಾಡ್ರಿ ಅಂತ ಹೇಳಿ ವದಂತಿ ಸರ್ಕಾರಿ ಸರ್ ಯಾವ್ದೇ ಪಕ್ಷ ಇಲ್ಲ ಅಂತ ಹೇಳಿ ಸರ್ಕಾರಿ ಅವ್ರು ಬಿಟ್ಟು ಕೊಟ್ಟಿದ್ರು ಹೇಳಿದ್ರ ಮೂರ ಜನ ನಾವ್ ಇದ್ದೀವಿ ಹಸು ಮೂರು ಜನ ಬಿಜೆಪಿ ಕೂಡ ಕಾಂಗ್ರೆಸ್ನವ್ರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟು ಈ ಸಾರಿ ನಾವು ಅವ್ರಿಗೆ ಬಿಟ್ಟಿದೀವಿ ಮೂವತ್ ತಿಂಗಳ ನಂತರ ಮತ್ತೆ ನಾವು ಕಾಂಗ್ರೆಸ್ನವರು ಅಧ್ಯಕ್ಷ ಸರಿ ಏನಿಲ್ಲ ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡ ಸಾಕಷ್ಟು ವಿರೋಧಗಳು ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು ನಿಮ್ ಬಗ್ಗೆ ಟೀಕೆ ಮಾಡುವಂತ ಕರಿತಾ ಇತ್ತು ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ಸೋನೆಯವ್ರೋ ಅನ್ನುವಂತದ್ದಿತ್ತು ಕಡೆ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ ಎಲ್ಲ ಕಡೆ ಗೆಲ್ಸಿದ್ರಿ ಮತ್ತೆ ಇವತ್ತು ಅಧ್ಯಕ್ಷನ ಮಾಡಿದ್ರಿ ಅಧ್ಯಕ್ಷ ಸ್ಥಾನ ಅದ್ರಲ್ಲಿ ಏನೋ ನಮ್ಮ ನಮ್ ಜೊತೆ ಬಂದಿದ್ರೆ ನಂಬಿ ನಾವು ಅವ್ರಿಗೆ ಕೆಲ್ಸಕ್ಕೆ ಸದಸ್ಯರು ಈ ಸಂದರ್ಭದಲ್ಲಿ ಅವರೇ ಬೇಕು ಯಾಕಂದ್ರೆ ಅವ್ರು ಇನ್ನೊಂದು ಪ್ಯಾರಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ ಸುಮಾರು ನಾಲ್ಕು ಸಾವಿರ ಕೋಟಿ ವ್ಯವಹಾರ ಆಗ್ತದೆ ಅವ್ರಿಗೆ ಅನುಭವ ಇದೆ ಇಂಥ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಹೆಸರ ಡಿಸಿ ನಂಬಿ ಬಂದವ್ರಿಗೆ ಕೈ ಬಿಡಲ್ಲ ಅನ್ನುವಂತ ಸಂದೇಶ ರವಾನ ಮಾಡಿದ್ರೆ ಅನ್ನೋ ಇಲ್ಲ ಪ್ರಶ್ನೆ ಇಲ್ಲ ನಮ್ ಜೊತೆ ಯಾರು ಇರ್ತಾರೆ ಅವ್ರು ಇಂದು ಕೂಡ ಸಹಾಯ ಮಾಡಿದ್ರೆ ಮಾಡ್ತೀವಿ ನಾಳೆ ಸರ್ಗೆ ಒಂದು ವದಂತಿ ಹೇಳ್ತಾ ಇದ್ದೀವಿ ಅಂದ್ರೆ ಒಂಬೈನೂರ ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ ಡಿಸಿಸಿ ಬ್ಯಾಂಕ್ ವರ್ಷ ಹೋಗ್ತದೆ ಅದು ವರ್ಷ ಹೋಗ್ತದೆ ವರ್ಷದ ಅದು ಸುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಗಿದ್ರೆ ಮತ್ತೆ ಅದು ಮೇಲ್ ಹೊರತಿದೆ ಕಡಿಮೆ ಕೆಳಗಿಳಿತ ಮತ್ತೆ ನಾರ್ಮಲ್ ಆಗಿ ಒಂದ್ ಸಾವಿರ ಕೋಟಿ ಮಾಡ್ತಾರೆ ಅವ್ರು ಇದ್ದಾಗ ಆಗಿತ್ತು ರಮೇಶ್ ಕತ್ತಿ ಇದ್ದಾಗ ಆಯಿತು ಇಂದು ಲಕ್ಷ್ಮಣ ಇದ್ದಾಗ ಯಾರು ಎಲ್ಲಾ ಕೂಡ ಇದು ಅಪ್ ಅಂಡ್ ಡೌನ್ ಹಾಗೆ ಆಗುತ್ತೆ ಮತ್ತೆ ಬರ್ತಿಲ್ಲ ಅದ್ರಲ್ಲಿ ಏನಂತ ವಿಶೇಷ ಇದರಲ್ಲಿ ಎಂಟು ಕಾಂಗ್ರೆಸ್ ಎಂಟು ಬಿಜೆಪಿ ಇಬ್ರು ವೈಲ್ಡ್ ಕಾರ್ಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಹೇಳ್ತಿದ್ದಾರೆ ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ ಕೂಡ ಒಂದು ಕಾಂಗ್ರೆಸ್ ಅಪೆಕ್ಸ್ ಬ್ಯಾಂಕ್ ನಿಂದ ಒಂದು ಬಿಜೆಪಿ ಅಲ್ಲಿ ಒಂಬತ್ತು ಒಂಬತ್ತು ಸರ್ ಒಂದು ಕುರುಬು ಕುರುಬು ಸಮುದಾಯಕ್ಕೆ ಒಂದು ಕೊಡ್ತೀನಿ ಅಪೆಕ್ಸ್ ಬ್ಯಾಂಕ್ ನಿಂದ ತರ್ತೀವಿ ಅಪೆಕ್ಸ್ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ ಆಯ್ಕೆ ಆಗುತ್ತೆ ನಮ್ದು ಅದೇ ಆಸೆ ಇದೆ ಚುನಾವಣೆ ಆದ್ರೂ ಕೂಡ ಹದಿಮೂರು ಜನ ಇದಾರೆ ಮಾಡ್ಕೊಳ್ತಾರೆ ಮೊದಲಿಗೆ ಒಂದ್ ಅಕ್ಕಿ ಕೊಟ್ಟಿದ್ದರೆ ಮುಂದೂವರೆಗೂ ಬಹಳ ಅವರೇ ಇವತ್ತೇನೂ ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು ಆಗಿದೆ ಅವ್ರ ಗಾಂಧೀಜಿ ಅವ್ರು ಹೇಳ್ತಾ ಇದಾರೆ ಒತ್ತಡ ಹೇಳ್ತಾ ಇದ್ದಾರೆ ಆ ರೀತಿ ಏನಾದ್ರು ತಮ್ಮ ಗಮನಕ್ಕೆ ಬರ್ತಾ ಅಂತ ಅದೆಲ್ಲ ಒಂದ್ ಹತ್ತು ವರ್ಷದಿಂದ ಅವರು ಮಸಾಜ್ ಮಾಡಿ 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 ಎಂತ ಕೆಡಿಸಿದ್ರು ಕೆಡಸ್ದಂಗೆಲ್ಲೂ ಸಂದೇ ಹೇಳಿದಂಗೆ ಬೆಂಗಳೂರಲ್ಲಿ ಮಸಾದ ಆಯ್ತು ನಿನ್ನೆ ರಾತ್ರಿ ಫೋನ್ ನಲ್ಲಿ ಮಸಾದ್ ಮಾಡಿದ್ರು ನವರತ್ನ ಊರ ಕೊಟ್ಟಿಲ್ಲ ಅಷ್ಟೇ ವಿಶೇಷ ಅದಕ್ಕೇನ್ ಔಷಧಿ ಹಿಮಾಲಯ ಆಯುರ್ವೇದಿಲ್ವಾ ಗೊತ್ತಿತ್ತು ಹಿಮಾಲಯ ಎಲ್ಲಾರು ಸರಿ ಆಗಿದ್ದಾರೆ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಮಾತದೆ ನಮ್ ಕಡೆ ಚೀಟಿ ಐತಿಲ್ಲ ಮಾಡ್ತೇವೆ ಅದಕ್ಕೆ ಮುಂದ್ ನೋಡೋಣ ಈಗ ಚುನಾವಣೆ ಎಲ್ಲ ವಿರೋಧ ಎಲ್ಲಾರ ದೃಷ್ಟಿ ಬ್ಯಾಂಕ್ ಅವರು ಅವರು ಅಲ್ಲಿ ಕೈ ಜೋಡಿಸಬೇಕು ಬರಬೇಕು ಎಲ್ಲರೂ ಆಶೆ

ಇಪ್ಪತ್ಮೂರು ಇಪ್ಪತ್ತೆರಡು ಸಭೆ ಮಾಡಿದ್ದಾರೆ ಬಹಳ ಭವಿಷ್ಯ ಇರ್ಬೋದು ಇಲ್ಲ ಹಳೇದನ್ನ ಓಡಾಡ್ತಿದೆ ಸೊ ಏನಿದ್ರು ಇದೇನು ರೇಡ್ ಮಾಡ್ತಾರ ಅಲ್ಲಿ ಮೊಬೈಲ್ಗಳು ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನು ಮಾಡಿದ್ದಾರೆ ನಿಯಂತ್ರ ಮಾಡ್ತಾರೆ ನಮ್ಗೆ ಸದ್ಯ ಜೈಲ್ನಲ್ಲಿ ಒಂದು ಕ್ಲಾಸಿ ಆಗ್ತದೆ ಸರ್ ಹೊರಗಡೆ ಇರುವಂತರು ನವರು ಒಳಗಡೆ ಇರುವಂತರು ಏನು ಪೊಲೀಸ್ ಇಬ್ಬರ ಸರಿ ಮಾಡ್ತಾರ ಹೋಮ್ ಮಿನಿಸ್ಟರ್ ಬಹಳ ಸೀರಿಯಸ್ ಆಗಿ ಸಭೆ ಮಾಡ್ತಾರೆ ಅದ ಅವ್ರ ಇಲಾಖೆ ನಿಯಂತ್ರಣ ಬರ್ತದೆ ಹತ್ತು ದಿನ ಹೋರಾಟ ಆಯ್ತು ಸರ್ ಗುರ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು ಹನ್ನೆರಡು ಘೋಷಣೆ ಮಾಡಿದ್ರೆ ಯಾರು ಡಿ ಸಿ ಅವ್ರಿಗೆ ರೈತ ಸಂಘದ ಮಾರ್ಕೆ ನಡಿತೇ ಇತ್ತು ಅದ್ಲು ಮೂರ್ ಸಾವಿರ ಮೂರ್ ಸಾವಿರದ ಐವತ್ ಬಂತು ಮೂರ್ ಸಾವಿರದ ನೂರಕ್ ಬಂದಾಗ ಡಿ ಗಲಾಟೆ ಆಯ್ತು ಅವ್ರಿಗೆ ನಮ್ಗೆ ಅವ್ರು ಇಲ್ಲಿಂದ ಗುಡ್ಲಾಪ್ತಕ್ಕೆ ಶಿಫ್ಟ್ ಆದ್ರು ಆಮೇಲೆ ಡಿ ಸಿ ಬಂದ್ರು ಈಗ ಇದೆ ಹನ್ನೆಂಡ್ನೂರ ಅಂದ್ರೆ ಅವ್ರ ಒಪ್ ಅಂತ ಹೇಳಿ ಹೇಳಿದ್ರೆ ಜೊತೆ ಮಾತಾಡಲ್ಲ ಕೆಲವ್ರ ಜೊತೆ ಮಾತಾಡಿದ್ವಿ ಆಯ್ತು ಸ್ವಲ್ಪ ಲಾಸ್ ಆದ್ರೂ ಕೂಡ ನೂರು ಕೂಡ ಎಲ್ಲಾರು ಪರವಾಗಿ ನಾವು ಡಿ ಸಿ ಅವ್ರಿಗೆ ಹೇಳಿದ್ವಿ ಡಿ ಸಿ ಅವ್ರು ಹೋಗಿ ಅನೌನ್ಸ್ ಮಾಡಿದ್ರು ಹಿಂದ್ ಹಿಂದ ಹೋಗುದಿಲ್ಲ ಮತ್ತೆ ಮುಂದುವರಿತು ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗಿತು ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಉದ್ಭವ ನಾವೇನೋ ಆಸೆ ಇಟ್ಟಿದೀವಿ ಬಿಡ್ತಾರಂತ ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ ಅದಕ್ಕೆ ನಾವು ಎಚ್ ಕೆ ಪಾಟ್ನವ್ರು ಕಳಿಸಿದ್ವಿ ನಂತರ ಅದು ಬೆಂಗಳೂರಿಗೆ ಸೆಟ್ ಆಯ್ತು ಸೊ ಅಲ್ಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ಆಗ್ತಿರಕ್ಕಿಲ್ಲ ಹಣ್ಣಿನವ್ರೆ ಹೆಚ್ಚಿಗೆ ಹೇಳುವಂತ ಅದಕ್ಕೆ ನಮ್ ಕಡೆ ಇರಲಿಲ್ಲ ಮೂರ್ ಸಾವಿರದ ನೂರು ಹೀಗಾಗಿ ನಾವು ಹೋಗುದೇ ಇರೋದಕ್ಕೆ ಅದಕ್ಕೆ ಕಾರಣ ಆದ್ರೂ ಕೂಡ ಮಧ್ಯ ಮೂರ್ ಸಾವಿರದ ಎರಡ್ ನೂರ ಘೋಷಣೆ ಮಾಡ್ತೀವಿ ಅದು ಕೂಡ ದೊಡ್ಡ ಅಮೌಂಟ್ ಇತ್ತು ಸರ್ಕಾರ ಅದಕ್ಕೆ ರೈತ ಸಂಘ ರಿಕ್ವೆಸ್ಟ್ ಮಾಡಿದ್ರೆ ನಿಮ್ ನೇತೃತ್ವದಲ್ಲಿ ಬಗೆಹರಿಸ ಸಚಿವರು ಏನ್ ಹೇಳ್ತಾ ಇದಾರೆ ಉಸ್ತುವಾರಿ ಸಚಿವರು ಇದ್ದಿದ್ದು ಅವ್ರಲ್ಲ ಹೋಗ್ತಾ ಬಂದಿದ್ದಕ್ಕೆ ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರಕ್ ತರ ಆಯ್ತು ಅನ್ನುವಂಥದ್ದು ಅದನ್ನ